ಜಮೀನು ವಿವಾದ ಇರುವಂಥ ಹಿನ್ನೆಲೆಯಲ್ಲಿ ಮಚ್ಚಿನಿಂದ ಬಡ್ದಾಡ್ಕೊಂಡಿದ್ದಾರೆ. ತುಮಕೂರಿನಲ್ಲಿ ಆಗಿರುವಂಥ ಘಟನೆ ಇದು. ಸೊ ಜಮೀನು ವಿವಾದ ಹಿನ್ನೆಲೆಯಲ್ಲಿ ಮಚ್ಚಿನಿಂದ ಹಲ್ಲೆಗೆ ಪ್ರಯತ್ನ ಆಗಿದೆ. ತುಮಕೂರಿನ ತಿಪಟೂರು ತಾಲೂಕಿನ ಶಿವಪುರ ಗ್ರಾಮದಲ್ಲಿ ಈ ಒಂದು ಘಟನೆ ಆಗಿದೆ. ಹರೀಶ್ನಿಂದ ನಾಗರಾಜ್ ಎಂಬಾತನ ಮೇಲೆ ಹಲ್ಲೆಗೆ ಯತ್ನ ಆಗಿದೆ. ಜಮೀನು ತಮಗೆ ಸೇರಬೇಕು ಅಂಥೇಳಿ ಗ್ರಾಮದ ಹರೀಶ್ನಿಂದ ಹಲ್ಲೆ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ನೊಣವಿನಕೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ಆಗಿದೆ. ಜಮೀನು ತಮಗೇ ಸೇರಬೇಕು ಅಂತೇಳಿ ಗ್ರಾಮದ ಈ ನಾಗರಾಜ್ ಎಂಬುವವರ ಮೇಲೆ ಮಚ್ಚಿನಿಂದ ಹಲ್ಲೆಗೆ ಯತ್ನ ಆಗಿದೆ. ಗ್ರಾಮದ ಹರೀಶ್ ಎಂಬುವವರಿಂದ ಮಚ್ಚು ಹಿಡಿದು ಹಲ್ಲೆ ಮಾಡಲಾಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ ನಾಗರಾಜ್ ಮೇಲೆ. ಸೊ ಗ್ರಾಮದ survey number thirty three bar ಐದು ಎ ಎಂಟು ಪಾಯಿಂಟ್ ಐದು ಗುಂಟೆ ಜಮೀನದು. ಸೊ ತಮಗೆ ಸೇರಬೇಕು ಅಂತೇಳಿ ಹಲ್ಲೆಯನ್ನು ಮಾಡಿದ್ದಾರೆ. ನಾಗರಾಜ್ ತಾಯಿ ಶಾರದಮ್ಮ ಹೆಸರಿನಲ್ಲಿ ಆ ಜಮೀನಿದೆ. ನಾಗರಾಜ್ಗೆ ಪಿತ್ರಾರ್ಜಿತ ಆಸ್ತಿಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಶಾರದಮ್ಮ ಹೆಸರಿನಲ್ಲಿರುವಂಥ ಜಮೀನನ್ನು ಜಮೀನಿನಲ್ಲಿ ಹರೀಶ್ ಬಂದು ಈ ರೀತಿಯಾಗಿ ಹಲ್ಲೆಯನ್ನು ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಜಮೀನಿನಲ್ಲಿ ತೆಂಗಿನಕಾಯಿ ಕೀಳಿಸಲು ಹೋದಾಗ ಈ ಒಂದು ಘಟನೆ ಆಗಿದೆ. ಪಕ್ಕದ ಜಮೀನಿನ ಮಾಲೀಕ ಹರೀಶ್ ಹಲ್ಲೆಗೆ ಮುಂದಾಗಿರುವಂಥದ್ದು.
ಸುಮ್ಮನೆ ಅಣ್ಣ, ಮಲಿ ಸುಮ್ಮನೆ ಅಣ್ಣ, ಸಮಾಧಾನ. ನೀನು ಯಾಕೆ ಹಂಗಾರೆ ಸುಮ್ಕೂರು ಒಳ್ಳೆ ಟೆನ್ಷನ್ ತಗೊಂಬೇಡ. ಏ ಸುಮ್ಮನಿರ ಅಣ್ಣ, ಸುಮ್ಮನೆ ಅಣ್ಣ, ಸುಮ್ಮನೆ ಅಣ್ಣ, ಮಲಿ ಸುಮ್ಮನೆ ಅಣ್ಣ, ಸಮಾಧಾನ. ನೀನು ಯಾಕೆ ಹಂಗಾರೆ ಸುಮ್ಕೂರು ಒಳ್ಳೆ ಟೆನ್ಷನ್ ತಗೊಂಬೇಡ. ಏ ಸುಮ್ಮನಿರ ಅಣ್ಣ, ಸುಮ್ಮನೆ ಅಣ್ಣ, ಸುಮ್ಮನೆ ಅಣ್ಣ, ಮಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.